ಆತನು ಯಾವಾಗಲೂ ತಪ್ಪು ಹುಡುಕುವವನಲ್ಲ ನಿತ್ಯವೂ ಕೋಪಿಸುವವನಲ್ಲ ಶನಿವಾರ ಹತ್ತನೇ ಜನವರಿ ಎರಡು ಸಾವಿರದ ಇಸು ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ಭಾಗವು ಅಪೋಸ್ತಲರ ಕೃತ್ಯಗಳು ನಾಲ್ಕನೇ ಅಧ್ಯಾಯದ ಇಪ್ಪತ್ತೊಂಬತ್ತನೇ ವಚನ ನಿನ್ನ ಕೈ ಚಾಚಿರುವಲ್ಲಿ ನಿನ್ನ ದಾಸರು ನಿನ್ನ ವಾಕ್ಯವನ್ನು ಧೈರ್ಯದಿಂದ ಹೇಳುವ ಹಾಗೆ ಅನುಗ್ರಹಿಸು ಅಂದರು ಎಂಬುವಂಥದೇ ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರ ಶುಭೋದಯ ದೈವರ ಸುವಾರ್ತೆಯನ್ನು ಸಾರುವುದಕ್ಕೆ ಧೈರ್ಯದಿಂದ ನಾವುಗಳು ಮುಂದೆ ಸಾಗೋಣ ಪ್ರಾರ್ಥಿಸಿ ಮುಂದೆ ಸಾಗೋಣ ಕರ್ತನಲ್ಲಿ ಪ್ರಿಯರೇ ಅಪೌಷ್ಟರರಾದಂಥ ಪೇತ್ರ ಯೋಹಾನರು ದೇವಾಲಯಕ್ಕೆ ಹೋದಾಗ ಅಲ್ಲಿ ತಾನು ಜನ್ಮದಿಂದ ಕುಂಟನಾಗಿಂತ ವ್ಯಕ್ತಿ ಅವರಿಗೆ ಸಹಾಯ ಬೇಡಿದನು ಅದಕ್ಕೆ ಪೇತ್ರ ಯೋಹಾನರು ಬೆಳ್ಳಿ ಬಂಗಾರ ನಮ್ಮಲ್ಲಿಲ್ಲ ಇರುವಂಥದ್ದು ಯೇಸುವಿನ ನಾಮವೇ ಎದ್ದು ನಡೆದಾಡು ಎಂಬುದಾಗಿ ಹೇಳಿದರು ಎದ್ದು ಕುಣಿದಾಡಿದನು ಇದಾದ ನಂತರ ಪೇತ್ರ ಯೋಹಾನರು ದೇವಾಲಯದಲ್ಲಿ ಹೋಗಿ ಯೇಸುವಿನ ಸುವಾರ್ತೆಯನ್ನು ಸಾರ ತೊಡಗಿದರು ಇದನ್ನು ಕಂಡಂತ ಅಲ್ಲಿನ ಹಿರಿಯರು ಯಾಜಕರು ಅವರನ್ನು ಹಿಡಿದು ಅವರು ಸಭೆಗೆ ಉತ್ತರ ಕೊಡಬೇಕು ಅವರು ಮಾಡುವಂಥ ಕಾರ್ಯಗಳು ಏನು ಎಂಬುದಾಗಿ ಅಧಿಕಾರದಿಂದ ಕೇಳಿದರು ಅವರು ಇನ್ನು ಮುಂದೆ ಇದನ್ನು ಮಾಡಬಾರದೆಂಬುದಾಗಿ ಗದರಿಸಿದರು ಅದಕ್ಕೆ ಪೇತ್ರ ಯೌಹಾನರು ಹೇಳಿದಂಥದ್ದು ನಮಗೆ ಅನುಭವಿಸಿದಂಥ ಯೇಸುವಿನ ಬಗ್ಗೆ ನಾವು ಹೇಳುತ್ತೇವೆ ನಾವು ಭಯಪಡುವುದಾದರೆ ದೇವರಿಗೆ ಹೊರತು ಇನ್ಯಾವ ಸಭೆಗೂ ಅಧಿಕಾರಕ್ಕೂ ಅಲ್ಲ ಎಂಬುದಾಗಿ ತಿಳಿಸಿದರು ಜನರು ಅವರೊಂದಿಗೆ ಇದ್ದ ಕಾರಣ ಜನರು ಅದ್ಭುತಗಳನ್ನು ನೋಡಿ ದೇವರಿಗೆ ಸ್ತೋತ್ರ ಹೇಳುತ್ತಿದ್ದ ಕಾರಣ ಇದಕ್ಕೆ ಹಿರಿಯರು ಅವರನ್ನು ಕರೆಸಿ ಗದರಿಸಿ ಇನ್ನು ಮುಂದೆ ಇದನ್ನು ಮಾಡಲೇಬಾರದೆಂಬುದಾಗಿ ಹೇಳಿ ಕಳಿಸಿದರು ಸಭೆ ಅಂದರೆ ಪೇತ್ರ ಯೋಹಾನರ ಜೊತೆಗೆ ಇದ್ದಂಥ ನಂಬಿಕೆಯ ಜನರು ಯೇಸುವನ್ನು ನಂಬಿದಂಥವರು ಒಟ್ಟಾಗಿ ಸೇರಿ ಪ್ರಾರ್ಥನೆ ಮಾಡಿದರು ಸುವಾರ್ತೆಯನ್ನು ಸಾರಲಿಕ್ಕೆ ಧೈರ್ಯ ಕೊಡಬೇಕೆಂಬುದಾಗಿ ಅವರು ಪ್ರಾರ್ಥನೆ ಮಾಡಿದರು ಕರ್ತನಲ್ಲಿ ಪ್ರಿಯರೇ ನಾವು ಸಹ ಹಲವು ಸಾರಿ ಹಲವು ವಿಧಗಳಲ್ಲಿ ನಮ್ಮ ಸುವಾರ್ತೆ ಸಾರುವಿಕೆಗೆ ಅಡ್ಡಿ ಅಡಚಣೆ ಭಯಪಡಿಸುವಂಥ ಕಾರ್ಯಗಳು ಶಕ್ತಿಗಳು ನಿಂತಿವೆ ನಾವಾದರೂ ಯಥಾರ್ಥವಾಗಿ ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಸುವಾರ್ತೆ ಸಾರುವಂಥದ್ದು ಹೃದಯವನ್ನು ಬದಲಾಯಿಸುವಂಥವನ್ನು ದೇವರು ಹೊರತು ಮನುಷ್ಯನಿಂದ ಸಾಧ್ಯವೇ ಇಲ್ಲ ನಮಗೆ ಕೊಟ್ಟಿರುವಂಥ ಜವಾಬ್ದಾರಿ ಸುವಾರ್ತೆ ಸಾರುವಂಥದ್ದೇ ನಮ್ಮ ಕಾರ್ಯದಲ್ಲಿ ನಮ್ಮ ಮಾತುಗಳಲ್ಲಿ ನಮ್ಮ ವಿಚಾರಗಳಲ್ಲಿ ಯೇಸುವಿನ ಜನನ ಜೀವನ ವಾಕ್ಯ ಮರಣ ಪುನರುತ್ಥಾನ ಯಥಾರ್ಥವಾಗಿ ಸಾರೋಣ ಕರ್ತನೇ ದಯಾಮಯ ಸ್ವಾಮಿಯೇ ನಿನ್ನ ವಾಕ್ಯ ಸಾರಲಿಕ್ಕೆ ಬೇಕಾದಂಥ ಧೈರ್ಯವನ್ನು ಬಲವನ್ನು ಸಮಯವನ್ನು ಅನುಗ್ರಹಿಸಿಕೊಡು ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ ಅಮೆನ್